ಒಬ್ಬರು ಗುರುಗಳು ಹೇಳ್ತಾ ಇದ್ರು, ಒಂದು ಸಲ ಈ ದೇವತೆಗಳಿಗೂ ದಾನವರಿಗೂ, ದಾನವರು ಅಂದರೆ ರಾಕ್ಷಸರು, ಪ್ರಹ್ಲಾದ ರಾಕ್ಷಸ ವಂಶದವನು, ಈ ದೇವತೆಗಳಿಗೂ ರಾಕ್ಷಸರಿಗೂ ದೇವದಾನವರಿಗೆ ಒಮ್ಮೆ ಯುದ್ಧ ನಡೀತು. ಅದೇ ಆ ಸಮಯದಲ್ಲಿ ದೇವಸೇನೆಯ ಮುಖಂಡತ್ವ ವಹಿಸಿದ್ದು ಇಂದ್ರ, ದಾನವ ಸೈನ್ಯದ ಮುಖಂಡತ್ವ ವಹಿಸಿದ್ದು ಪ್ರಹ್ಲಾದ. ಆದರೆ ಇಬ್ಬರಿಗೂ ಜಗಳ ಯುದ್ಧ ಶುರುವಾಯಿತು. ಕೊನೆಗೆ ದೇವತೆಗಳು ಸೋತು ಬಿಟ್ರು. ದಾನವ ರಾಜ ಅಂದರೆ ರಾಕ್ಷಸರ ಮುನ್ನಡೆಸ್ತಾ ಇರ್ತಕ್ಕಂತಹ ಪ್ರಹ್ಲಾದ ಗೆದ್ದ. ಆದರೆ ಅವನ ಔದಾರ್ಯ, ಅವನ ಒಳ್ಳೆತನ, ಮತ್ತೆ ಸ್ವರ್ಗವನ್ನು ಇಂದ್ರನಿಗೆ ಕೊಟ್ಟು ಅವನು ಹೊರಟು ಹೋದ. ಅಂದರೆ ಗೆದ್ದಿದ್ದು ಪ್ರಹ್ಲಾದನೇ, ಅಂದರೆ ರಾಕ್ಷಸರೇ ಗೆದ್ದಿದ್ದು, ಇಂದ್ರನನ್ನು ಸೋಲಿಸ್ಬಿಟ್ರು. ಆದರೂ ಪ್ರಹ್ಲಾದ ಒಳ್ಳೆಯವನಲ್ವೇ, ಅವನು ತಗೊಳಪ್ಪ ನಿನ್ನ ಸ್ವರ್ಗ ಯಾರಿಗೆ ಬೇಕು ನೀನೇ ಮಡಿಕೋ ಅಂತ ಹೇಳಿಬಿಟ್ಟು ಪ್ರಹ್ಲಾದ ಹೊರಟೋದ. ರಾಜ್ಯವೇನೋ ಸಿಕ್ತು, ಆದರೆ ಈ ಅವಮಾನ ಇದೆಯಲ್ಲ, ಗೆದ್ದ ರಾಜ್ಯ ಅಥವಾ ಪ್ರಹ್ಲಾದನ ಕೃಪಾ ಭಿಕ್ಷೆ ಈಗ ಇಂದ್ರನ ಹತ್ರ ಇರೋ ಸ್ವರ್ಗ. ಇಂದ್ರನಿಗೆ ತಳಮಳ, ಅಂದರೆ ರಾಕ್ಷಸನಿಂದ ದಾನ ಪಡೆಯುವಂತಾಯ್ತಲ್ಲ ನನ್ನ ಬದುಕು ಅಂತ ಅವನಿಗೆ ಮನಸ್ಸು ತಳಮಳ ಆಗ್ತಾಯಿತ್ತು. ಇದೆಲ್ಲ ನನಗೆ ಹೀನಾಯ ಸ್ಥಿತಿಗೆ ನಾನು ಬಂದ್ಬಿಟ್ನಲ್ಲ, ಏನಾದರೂ ಮಾಡಿ ನಾನು ಸೇಡು ತೀರಿಸ್ಕೊಳ್ಬೇಕು ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದ. ಅಂದರೆ ಇಂದ್ರನಿಗೆ ಇಂದ್ರ ಸೋತರೂ ಕೂಡ ಸ್ವರ್ಗ ಕಳ್ ಕಳ್ಕೊಳ್ಳಿಲ್ಲ ಸ್ವರ್ಗವನ್ನು. ಯಾಕೆ? ಸ್ವರ್ಗವನ್ನು ಗೆದ್ದ ಪ್ರಹ್ಲಾದ ಅವನು ಒಳ್ಳೆತನ, ತಗೊಳಪ್ಪ ಗೆದ್ದಿದ್ದೀನಿ ಹೌದು, ನಿನ್ನ ಸ್ವರ್ಗ ನನಗೆ ಬೇಡ ಅಂತ ಇಂದ್ರನಿಗೆ ಕೊಟ್ಟು ಹೋದ. ಆದರೆ ಇಂದ್ರನಿಗೆ ಈ ದಾನವನಿಂದ ದಾನ ಪಡೆಯುವಂತಾಯ್ತಲ್ಲ ನನ್ನ ಬದುಕು, ಯಾಕೆ ನಾನು ಈ ಸ್ಥಿತಿಗೆ ಬಂದುಬಿಟ್ಟೆ, ಛೇ ಏನಿದು ನನ್ನ ಸೋಲಿಗೆ ಕಾರಣ ಏನು? ಸೈನ್ಯ ಇತ್ತು, ಬಲ ಇತ್ತು, ಧನ ಇತ್ತು, ಧೈರ್ಯ ವಿಜಯ ಎಲ್ಲ ಇತ್ತು ನಮ್ಮ ಬಳಿ, ಅಥವಾ ವೀರ್ಯ ಶೌರ್ಯ ಹಣ ಎಲ್ಲ, ಧನ ಧನಬಲ ವೀರ್ಯಬಲ ಶೌರ್ಯಬಲ ಎಲ್ಲ ರೀತಿಯ ಬಲ ಇತ್ತು, ಸೇನಾಬಲ ಇತ್ತು. ಆದರೂ ನಾವು ಯಾಕೆ ಸೋತ್ವಿ ಅಂತ ದೇವತೆಗಳ ಅಂದರೆ ಯೋಚನೆ ಮಾಡ್ತಾ ಇದ್ದ. ಅವನಿಗೆ ಉತ್ತರ ಸಿಗಲಿಲ್ಲ. ದೇವಗುರು ಬೃಹಸ್ಪತಿಗಳ ಬಳಿ ಒಮ್ಮೆ ಹೋದ. ಅವ್ರ ಬಳಿ ಹೇಳ್ದ, ಗುರುಗಳೇ ನಾವಿಷ್ಟೆಲ್ಲ ಇದ್ದರೂ ಕೂಡ ಆ ರಾಕ್ಷಸರ ಮುಂದೆ ಯಾಕೆ ಸೋತ್ವಿ, ಅದರಲ್ಲೂ ಪ್ರಹ್ಲಾದನ ಮುಂದೆ ಯಾಕೆ ಸೋತ್ವಿ ಎಂದಾಗ ಆ ದೇವಗುರು ಬೃಹಸ್ಪತಿಗಳು ಹೇಳ್ತಾರೆ, ಅಪ್ಪ ಪ್ರಹ್ಲಾದನಲ್ಲಿರುವ ಶೀಲ ನಿನ್ನಲ್ಲಿ ಇಲ್ಲ, ನಿಮ್ಮ ಸೋಲಿಗೆ ಅದೇ ಕಾರಣ. ದೇವತೆಗಳಾಗಲಿ, ಮಾನವರಾಗಲಿ, ರಾಕ್ಷಸರಾಗಲಿ, ಪಶು ಪಕ್ಷಿಗಳಾಗಲಿ, ಯಾರೇ ಆಗಲಿ ಶೀಲವಂತರಿಗೆ ಮಾತ್ರ ಜಯ ಸಿಗೋದು. ಅಂದರೆ ನಡತೆ, ಚಾರಿತ್ರ್ಯ. ಪ್ರಹ್ಲಾದನದ್ದು ಭಗವಂತನನ್ನು ಒಲಿಸಿಕೊಳ್ಳುವ ಶೀಲ. ಅವನು ರಾಕ್ಷಸರ ರಾಜ್ಯದಲ್ಲಿರ್ಬೋದು, ಆದರೆ ಅವನ ಶೀಲ, ಅವನ ಚಾರಿತ್ರ್ಯ ಶುದ್ಧವಾಗಿದೆಯಪ್ಪ, ಆದರೆ ನಿಮಗಿಲ್ಲ.
ಇದನ್ನು ಅಂದರೆ ಶೀಲವಂತನಿಗೆ ಸಿಗದೇ ಇರೋದು ಈ ಜಗತ್ತಲ್ಲಿ ಏನೂ ಇಲ್ಲ. ಶುದ್ಧ ಚಾರಿತ್ರ್ಯ ಇದ್ದರೆ ನೀವು ಬೇಕಾದ್ದನ್ನು ನೀವು ಪಡ್ಕೊಳ್ಬೋದು ಅಂತ. ಆದ್ದರಿಂದ ನೀವು ಶೀಲವಂತರಾಗಿರಿ ಅಂತ ದೇವಗುರು ಬೃಹಸ್ಪತಿ ಇಂದ್ರನಿಗೆ ಹೇಳ್ದ. ಅಂದರೆ ಒಟ್ಟಾರೆಯಾಗಿ ಇಂದ್ರ, ನೀನು ಸೋತಿದ್ದು ಯಾಕೆಂದರೆ ಪ್ರಹ್ಲಾದನಿಗಿರುವ ಒಳ್ಳೆಯತನ, ಒಳ್ಳೆಯ ಶೀಲ ನಿನಗಿಲ್ಲಪ್ಪ, ಹಾಗಾಗಿ ನೀನು ಒಳ್ಳೆ ಶೀಲವಂತನಾಗು, ನಿನಗೂ ಜಯ ಸಿಗುತ್ತೆ ಅಂತ ಬೃಹಸ್ಪತಿಗಳು ಹೇಳಿದ್ರು. ಆದರೆ ಇಂದ್ರ ನಾನೂ ಶೀಲವಂತನಾಗಬೇಕು ಅಂತ ಯೋಚಿಸಲಿಲ್ಲ. ಹೆಂಗಾದರೂ ಮಾಡಿ ಪ್ರತೀಕಾರ ತೀರಿಸ್ಕೊಳ್ಬಿಡ್ಬೇಕು, ಪ್ರಹ್ಲಾದನನ್ನು ಸೋಲಿಸಬೇಕು, ಅವನನ್ನು ಮಣಿಸಿ ಬಿಡಬೇಕು ಅಂತ ಒಂದು ಕೆಟ್ಟ ಐಡಿಯಾ ಮಾಡ್ದ. ದೇವತೆಗಳಿಗೆ ನಾಯಕನಾಗಿದ್ದರೂ ಕೂಡ ಇಂದ್ರನಲ್ಲಿದ್ದಿದ್ದು ರಾಕ್ಷಸ ಬುದ್ಧಿ. ಅವನೇನು ಮಾಡ್ದ, ಒಂದು ಮುಂಜಾನೆ ಬೆಳಗಿನ ಜಾವ ಬ್ರಾಹ್ಮಣ ವೇಷವನ್ನು ಧರಿಸಿ ಪ್ರಹ್ಲಾದನ ಬಳಿಗೆ ಹೋದ. ಪ್ರಹ್ಲಾದನ ಬಳಿ ಹೋದಾಗ ಅವನು ಆ ಪ್ರಹ್ಲಾದನನ್ನು ಕೇಳ್ತಾ ಇದ್ದಾನೆ, ಅಪ್ಪ ಪ್ರಹ್ಲಾದನೇ, ನಿನ್ನ ಶೀಲವನ್ನು ನನಗೆ ದಾನವಾಗಿ ಕೊಡಬೇಕು ಅಂತ ಕೇಳ್ದ. ಅಂದರೆ ಹೇಗೆ ಇಂದ್ರದೇವ, ಇದೇ ಇಂದ್ರ ಹೋಗಿ ಕರ್ಣನ ಬಳಿ ಕರ್ಣನ ಕವಚವನ್ನು ಕೇಳಿದ್ನು, ಹಾಗೆ ಪ್ರಹ್ಲಾದನ ಬಳಿ ಹೋಗಿ ನಿನ್ನ ಶೀಲವನ್ನು ದಾನ ಕೊಡಬೇಕು ಅಂತ ಕೇಳಿಕೊಂಡ. ಈ ಪ್ರಹ್ಲಾದನಿಗೆ ಈ ದೇವತೆಗಳ ಕುತಂತ್ರ ಅರ್ಥವಾಯಿತು. ಆದರೆ ದಾನ ಕೇಳಿದವರಿಗೆ ಇಲ್ಲ ಅಂತ ಹೇಳಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡಿದ್ದ. ಹಾಗಾಗಿ ಹಿಂದೆ ಮುಂದೆ ನೋಡದೆ ತನ್ನ ಶೀಲವನ್ನು ದಾನವಾಗಿ ಕೊಟ್ಟು ಬಿಟ್ಟ ಪ್ರಹ್ಲಾದ. ಶೀಲ ಹೋಗ್ಬಿಡ್ತು. ಶೀಲ ಹೋದ ಕೂಡಲೇ ದೇಹದಿಂದ, ಅಂದರೆ ಪ್ರಹ್ಲಾದನ ದೇಹದಿಂದ ತೇಜಸ್ಸು ಒಂದು, ಅಂದರೆ ಒಂದು ತೇಜಸ್ಸು ಹೊರಗಡೆ ಬಂತು. ಪ್ರಹ್ಲಾದನಿಗೆ ಆಶ್ಚರ್ಯ, ಇದೇನು ನನ್ನ ದೇಹದಿಂದ ಯಾವುದೋ ಒಂದು ತೇಜಸ್ಸು ಆಚೆ ಹೋಗ್ತಾ ಇದೆಯಲ್ಲ ಅಂದುಕೊಂಡು, ಅಯ್ಯ ಯಾರು ನೀನು, ಎಲ್ಲಿಗೆ ಹೋಗಿದ್ದು ಹೋಗ್ತಿದ್ದೀಯಾ ಅಂತ ಕೇಳಿದ ಪ್ರಹ್ಲಾದ. ಆಗ ಆ ತೇಜಸ್ಸು ಹೇಳುತ್ತೆ, ನಾನು ಧರ್ಮ, ಎಲ್ಲಿ ಶೀಲ ಇರೋದಿಲ್ಲವೋ ಅಲ್ಲಿ ನಾನಿರೋದಿಲ್ಲ. ಶೀಲ ಎಲ್ಲಿಗೆ ಹೋಗುತ್ತೋ ನಾನು ಅಲ್ಲಿಗೆ ಹೋಗ್ತೀನಿ, ಶೀಲವಿಲ್ಲದ ಜಾಗದಲ್ಲಿ ನಾನು ಇರೋದಿಲ್ಲ ಅಂತ. ಅಂದರೆ ಯಾವಾಗ ಶೀಲವನ್ನು ಇವನು ಇಂದ್ರನಿಗೆ ದಾನವಾಗಿ ಕೊಟ್ಟ, ಶೀಲ ಅಂದರೆ ಶುದ್ಧ ಚಾರಿತ್ರ್ಯ, ಒಳ್ಳೆಯ ನಡತೆ. ಇಂದ್ರ ಕೇಳ್ದ, ಪ್ರಹ್ಲಾದ ಕೊಟ್ಟ. ಶೀಲ ಹೋದ ಮೇಲೆ ತಕ್ಷಣ ಅದರ ಹಿಂದೆಯೇ ಧರ್ಮವೂ ಹೋಯಿತು, ಅದರಿಂದನೇ ಸತ್ಯನೂ ಹೋಯಿತು, ಅದರ ಹಿಂದೆನೂ ಬಲ, ಸದಾಚಾರ, ಸತ್ಯ ಎಲ್ಲವೂ ಹಿಂದೆ ಒಂದಿಂದ ಒಂದಾದ್ರ ಒಂದರ ನಂತರ ಇನ್ನೊಂದು ಅನ್ನುವಂತೆ ಎಲ್ಲವೂ ಹಿಂದೆ ಹಿಂದೆ ಹೊರಟೋದು. ಪ್ರಹ್ಲಾದ ನಿಶಕ್ತನಾದ. ಇಂದ್ರ ಪ್ರಹ್ಲಾದನ ಮೇಲೆ ಯುದ್ಧ ಮಾಡಿ ಪ್ರಹ್ಲಾದನನ್ನು ಸೋಲಿಸಿಬಿಟ್ಟ. ಅಂದರೆ ಸೋಲಿಸಿ ಸೇಡು ತೀರಿಸ್ಕೊಂಡು ಬಿಟ್ಟ ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಶೀಲದ ಬಲ ದೊಡ್ಡದು.
ಅಂದರೆ ದುಡ್ಡು ಬರುತ್ತೆ ಹೋಗುತ್ತೆ ಸ್ವಾಮಿ ಅಲ್ವಾ? ದುಡ್ಡು ಬರುತ್ತೆ ಹೋಗುತ್ತೆ, ಆದರೆ ಶೀಲವನ್ನು ಮಾತ್ರ ನಾವು ಪ್ರಯತ್ನಪೂರ್ವಕವಾಗಿ ಉಳಿಸಿಕೊಳ್ಬೇಕು. ದುಡ್ಡಿಲ್ಲದೆ ಹೋದರೆ ಚಿಂತೆ ಬೇಡ, ಆದರೆ ಚಾರಿತ್ರ್ಯ, ಶುದ್ಧ ಚಾರಿತ್ರ್ಯ ಇಲ್ಲವಾದರೆ ಸರ್ವನಾಶವಾದಂತೆ ಅಂತ ನೋಡಿ. ಒಂದು ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಲಿ ಈ ಜಗತ್ತಲ್ಲಿ ಶೀಲ ಇರಬೇಕು, ಒಂದು ಶುದ್ಧ ಚಾರಿತ್ರ್ಯ ಇರಬೇಕು. ಇಲ್ಲಾಂದರೆ ಬದುಕು ಅಯೋಮಯವಾಗ್ಬಿಡುತ್ತಲ್ವ. ಪ್ರಹ್ಲಾದನ ಕಥೆಯನ್ನು ಅದಕ್ಕೆ ನಾನು ನಿಮಗೆ ಹೇಳಿದೆ. ನಮ್ಮ ಬದುಕಲ್ಲೂ ಅಷ್ಟೇ ಕೆಟ್ಟ ಕೆಟ್ಟ ಚಟಗಳು, ಕೆಟ್ಟ ಕೆಟ್ಟ ಸಹವಾಸಗಳು, ಮಾತೆತ್ತಿದ್ರೆ ಹೊಲಸು ಶಬ್ದಗಳನ್ನು ಮಾತಾಡ್ತಾ ಅವರ ಅವರಿವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಇನ್ನೊಬ್ಬರಿಗೆ ಇನ್ನೊಬ್ಬರ ಗೆಲುವನ್ನು ಸಹಿಸದೆ ಈ ರೀತಿ ನಾನಾ ರೀತಿಯಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಂದರೆ ಅತಿಕಾಮ, ಅತಿಲೋಭ, ಅತಿಮೋಹ, ಅತಿ ಮತ್ಸರ, ಅಸೂಹೆ ಬುದ್ಧಿ ಇವೆಲ್ಲ ಇದ್ದುಬಿಟ್ರೆ ನಿಮ್ಮ ಚಾರಿತ್ರ್ಯ, ನಿಮ್ಮ ನಡತೆ ಹಾಳಾಗುತ್ತೆ. ನಡತೆ ಹಾಳಾದ ಮೇಲೆ ನಿಮ್ಮ ಧರ್ಮಬುದ್ಧಿ ಹಾಳಾಗುತ್ತೆ, ನಿಮ್ಮ ಶೀಲ ಹಾಳಾಗುತ್ತೆ, ನಿಮ್ಮ ಸತ್ಯ ಬುದ್ಧಿ ಹಾಳಾಗುತ್ತೆ, ನಿಮ್ಮ ಬಲ ಕುಗ್ಗಿ ಹೋಗುತ್ತೆ, ನಿಮ್ಮ ವಿಶ್ವಾಸ ಹಾಳಾಗಿ ಹೋಗುತ್ತೆ. ಒಂದು ಹಂತ ಆದಮೇಲೆ ದೈಹಿಕವಾಗಿ ಮಾನಸಿಕವಾಗಿ ನೀವು ನಿಶಕ್ತರಾಗ್ತೀರಿ. ಯಾರು ಬೇಕಾದರೂ ನಿಮ್ಮನ್ನು ಗುದ್ದಿ ನಿಮ್ಮನ್ನು ಬೀಳಿಸಬಹುದು, ಯಾರು ಬೇಕಾದರೂ ನಿಮ್ಮನ್ನು ತುಳಿಬಹುದು, ಅಷ್ಟು ನಿಶಕ್ತರಾಗ್ತೀರಿ. ಅದೇ ನೀವೊಂದು ಶೀಲವನ್ನು ಕಾಪಾಡಿಕೊಳ್ಳಿ, ಒಂದು ಶುದ್ಧ ನಡತೆಯನ್ನು ಕಾಪಾಡಿಕೊಳ್ಳಿ, ಆಗ ದೇವಾನುದೇವತೆಗಳು ನಿಮ್ಮ ಮುಂದೆ ಶರಣಾಗ್ತಾರೆ. ಬುದ್ಧ ಭಗವಾನರಿಗೆ ಭಗವಂತನ ಅವತಾರವನ್ನು, ಭಗವಂತನ ಸ್ಥಾನಮಾನ ಕೊಟ್ಟಿದ್ದ ಅದೇ ಕಾರಣಕ್ಕೆ. ಆತನ ಬಳಿ ಏನು ಕೊಡ್ಲಿ ಇತ್ತ, ಅಥವಾ ಬಿಲ್ಲು ಬಾಣಗಳಿದ್ದ ಬಾಣ ಬಿಲ್ಲು ಬಾಣಗಳಿದ್ವಾ, ಅಥವಾ ಚಕ್ರ ಇತ್ತ, ಸುದರ್ಶನ ಚಕ್ರ ಇತ್ತ, ಇನ್ನೇನು ಏನಿತ್ತು ಬುದ್ಧನ ಬಳಿ? ಏನೂ ಇಲ್ಲ. ತಾನು ಭಾಳ ಸರಳವಾದ ಮನುಷ್ಯ, ಯಾವ ಅಸ್ತ್ರಶಸ್ತ್ರಗಳೂ ಇಲ್ಲ. ಆದರೂ ನಾವು ದೇವರ ಸ್ಥಾನ ಯಾಕೆ ಕೊಟ್ವಿ? ಶುದ್ಧ ಚಾರಿತ್ರ್ಯ. ಶುದ್ಧ ಚಾರಿತ್ರ್ಯ ಇದ್ದರೆ ದೇವರೇ ನಿಮ್ಮ ಮುಂದೆ ತಲೆಬಾಗ್ತಾನೆ. ಹಾಗಾಗಿ ಚಾರಿತ್ರ್ಯವನ್ನು ಚೆನ್ನಾಗಿಟ್ಟುಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಈ ಮೂಲಕ ನಾವು ಈ ಕಥೆಯಿಂದ ಅರ್ಥ ಮಾಡಿಕೊಳ್ಬೇಕು, ನಮ್ಮ ನಡತೆ ಶುದ್ಧವಾಗಿದ್ದರೆ ದೇವಾನುದೇವತೆಗಳೇ ನಮ್ಮ ಮುಂದೆ ತಲೆಬಾಗ್ತಾರೆ ಅಂತ. ಹಾಗಾಗಿ ನಿಮಗೆ ನಾನು ಹೇಳೋದು, ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಚಾರಿತ್ರ್ಯವನ್ನು, ಅಂದರೆ ಒಂದು ಹೆಣ್ಣಿನ ಜೊತೆ ಮಾತಾಡಿದ ಮಾತ್ರಕ್ಕೆ ಚಾರಿತ್ರ್ಯ ಹಾಳಾಗುವುದಿಲ್ಲ, ಒಂದು ಗಂಡಿನ ಜೊತೆ ಕೂತು ಮಾತಾಡಿದ ಮಾತ್ರಕ್ಕೆ ನಿಮ್ಮ ನಡತೆ ಹಾಳಾಗುವುದಿಲ್ಲ. ಆದರೆ ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ. ಅದನ್ನು ಮೀರಿ ಏನೋ ಕೆಲವು ತಪ್ಪುಗಳು ನಡೆದು ಹೋಗಿಬಿಟ್ರೆ, ಏನೋ ಕಾಮಕ್ಕೆ ವಶವಾಗಿ ಮೋಹಕ್ಕೆ ವಶವಾಗಿ ನಿಮ್ಮನ್ನು ನೀವು ಮಾರ್ಕೊಂಡ್ಬಿಟ್ರೆ, ಪ್ರಜ್ಞೆಯನ್ನು ಕಳ್ಕೊಂಡು ಬಿಟ್ರೆ, ಅದಾದ ಮರುಕ್ಷಣವೇ ನಿಮ್ಮ ಜೀವನವೇ ನಿಮಗೆ ಹೇಸಿಗೆ ಅನಿಸುತ್ತೆ, ಹೊಲಸು ಅನಿಸುತ್ತೆ. ಯಾವುದ್ರ ಮೇಲೂ ನಿಮ್ಗೆ ಆಸಕ್ತಿ ಇರುವುದಿಲ್ಲ. ಏನು ಮಾಡಲಿಕ್ಕೆ ಹೋದರೂ ನಿಮಗೆ ನಿಮ್ಮ ತಪ್ಪುಗಳೇ ಕಣ್ಮುಂದೆ ಬರ್ತಾವೆ, ಬದುಕು ಆಸೆನೇ ಹೊರಟೋಗುತ್ತೆ. ಹಾಗಾಗಿ ಶೀಲವನ್ನು ಕಾಪಾಡಿಕೊಳ್ಳಿ. ಯಾವ ಹೆಣ್ಣು ಕೂಡ ತನ್ನ ಕೊನೆಯ ಕ್ಷಣದವರೆಗೂ ಕೂಡ ತನ್ನ ಗಂಡನೊಂದಿಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ತಾಳೆ ಆ ಹೆಣ್ಮಗಳು. ಆದರೆ ಪರಪುರುಷನ ವಿಚಾರ ಬಂದಾಗ ತನ್ನ ಮಿತಿ ಎಷ್ಟು, ಎಲ್ಲರನ್ನೂ ಸಹೋದರ ಭಾವನೆಯಿಂದ ನೋಡಿಕೊಂಡು ತನ್ನ ಶೀಲವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರೆ, ಶೀಲ ಅಂದರೆ ಕೇವಲ ದೈಹಿಕ ವಾಂಛೆಗಳು ವಿಚಾರಗಳು ಅಂತ ಅಷ್ಟೇ ಅಲ್ಲ, ತಾನು ಬಳಸುವ ಭಾಷೆ, ಇನ್ನೊಬ್ಬರನ್ನು ನೋಡುವ ನೋಟ, ಸತ್ಯ, ಧರ್ಮ, ಜ್ಞಾನ ಅಥವಾ ಇನ್ನೊಬ್ಬರನ್ನು ಉಪಚರಿಸುವ ರೀತಿ, ಎಲ್ಲ ರೀತಿಯಲ್ಲೂ ಕೂಡ ಒಂದು ಸದ್ಗುಣ ಅಂತ ಇದೆ. ಕ್ಷಮೆ ಮಾಡೋದು, ಕ್ಷಮೆ ಕೇಳೋದು, ನಾನಾ ರೀತಿಯಲ್ಲಿ ನಮ್ಮಲ್ಲಿ ನಾವು ಸದ್ಗುಣಗಳನ್ನು ಹೆಚ್ಚು ಮಾಡಿಕೊಂಡ್ರೆ ಅದೇ ಶೀಲವನ್ನು ಕಾಪಾಡಿಕೊಳ್ಳೋದು. ಅದನ್ನ ಪ್ರಯತ್ನಪೂರ್ವಕವಾಗಿ ಕಾಪಾಡಿಕೊಳ್ಬೇಕು ಅಲ್ವಾ? ನೋಡಿ, ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಶೀಲ ಕಳ್ಕೊಳ್ತೀರ, ಆದರೆ ಪ್ರಜ್ಞಾ ಸ್ಥಿತಿಯಲ್ಲಿ ಶೀಲವನ್ನು ಕಾಪಾಡಿಕೊಳ್ಬೇಕು. ಶೀಲ ಕಳ್ಕೊಳ್ಳೋದಕ್ಕೆ ಯಾವುದೇ ಪ್ರಯತ್ನ ಬೇಡ, ಆದರೆ ಶೀಲವನ್ನು ಕಾಪಾಡಿಕೊಳ್ಳೋದಕ್ಕೆ ಒಂದು ಪ್ರಯತ್ನ ಬೇಕು, ಪ್ರಜ್ಞಾವಂತಿಕೆಯಿಂದ ಮಾಡಬೇಕು, ಆಯಿತಾ?